ಮಂಗಳೂರಿನಲ್ಲಿ ದೇವರ ಉತ್ಸವದ ಸಂದರ್ಭದಲ್ಲಿ ಅವಾಂತರವೊಂದು ಆಗಿದೆ. ಉತ್ಸವ ಮೂರ್ತಿಗೆ ಡ್ರೋನ್ ಬಡಿದಿದೆ, ಅಪಶಕುನ ಅನ್ನುವಂಥ ಒಂದು ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ. ವಿಟ್ಲಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದಿರುವಂತಹ ಘಟನೆ. dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ದೇವಸ್ಥಾನದಲ್ಲಿ ದೇವರ ಉತ್ಸವ ಆಗ್ತಾ ಇತ್ತು. ಈ ಸಂದರ್ಭದಲ್ಲಿ ಡ್ರೋನ್ ಹಾರಿಸಿ ಹುಚ್ಚಾಟವನ್ನ ಮೆರೆಯಲಾಗಿದೆ. ರಥ ಏರ್ತಾ ಇದ್ದ ಮೂರ್ತಿ ಮತ್ತು ಅರ್ಚಕರಿಗೆ ಈ ಡ್ರೋನ್ ಬಡಿದಿದೆ. ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಮಂಗಳೂರಿನ ವಿಟ್ಲದಲ್ಲಿ ನಡೆದಿರುವಂತಹ ಘಟನೆ. ಉತ್ಸವ ಮೂರ್ತಿಗೆ ಡ್ರೋನ್ ಬಡಿದಿರೋದು, ಅರ್ಚಕರಿಗೂ ಬಡಿಯತ್ತೆ, ಅದಾದ ನಂತರ ಉತ್ಸವ ಮೂರ್ತಿಗೂ ಕೂಡ ಬಡಿದಿದೆ. ಈ ರೀತಿಯಾಗಿ ಡ್ರೋನ್ ಆಪರೇಟರ್ ಆಪರೇಟರ್ ಹುಚ್ಚಾಟವನ್ನ ಮೆರೆದಿರೋದು ಭಕ್ತರ ಆಕ್ರೋಶಕ್ಕೂ ಕೂಡ ಇದು ಕಾರಣ ಆಗಿದೆ. ಉಟ್ಲ ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದಿರುವಂತಹ ಘಟನೆ, dakshina kannada ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ವಿಟ್ಲದಲ್ಲಿ ನಡೀತಾ ಇದ್ದಂತಹ ಉತ್ಸವದ ಸಂದರ್ಭದಲ್ಲಿ ಈ ಘಟನೆಯಾಗಿರೋದು, ಏನ್ ಏನೇನ್ ಡೀಟೇಲ್ಸ್ ಇದೆ ವಿಚಾರವಾಗಿ?
ಆ ಮಧುಕರ್, ಹೌದು, dakshina kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ವಿಟ್ಲದ ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ, ಇದು ಬಹಳ ಇಲ್ಲಿನ ಧಾರ್ಮಿಕವಾಗಿ ಮತ್ತು ಕಾರ್ಮಿಕವಾಗಿ ಕೂಡ ಬಹಳಷ್ಟು ಪ್ರಸಿದ್ಧಿಯನ್ನು ಗಳಿಸಿರುವಂತಹ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಕೂಡ ನಡೆಯುವಂತ ಜಾತ್ರೋತ್ಸವದ ಬಳಿಕ ಇಲ್ಲಿ ಒಂದು ರಥೋತ್ಸವ ನಡೆಯುತ್ತೆ. ಆ ಮಹಾರಥೋತ್ಸವದ ಹೊತ್ತಲ್ಲಿ ಆ ಲಕ್ಷಾಂತರ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಆಗಿರುವಂತದ್ದು. ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಡ್ರೋನ್ ಅನ್ನು ಹಾರಾಟ ಮಾಡಿರು ಮಾಡಿದ್ದಾರೆ. ಆ ಡ್ರೋನ್ ಹಾರಾಟದ ಸಂದರ್ಭದಲ್ಲಿ ಆ ಒಂದು ಡ್ರೋನ್ ಏನಿದೆ, ಆ ದೇವರನ್ನ ಪಂಚಲಿಂಗೇಶ್ವರ ದೇವರ ಉತ್ಸವ ಮೂರ್ತಿಯನ್ನ ರಥಾರೋಹಣ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅದು ಡ್ರೋನ್ ಬಂದು ನೇರವಾಗಿ ಆ ಉತ್ಸವ ಮೂರ್ತಿಗೆ ಬಡಿದಿದೆ. ಉತ್ಸವ ಮೂರ್ತಿಗೆ ಬಡಿದು ಅಲ್ಲಿ ಆ ಸಹಾಯಕ ಅರ್ಚಕರೇನಿದ್ರು ಅವರ ಕಾಲಿನ ಕೆಳಭಾಗಕ್ಕೆ ಬಿದ್ದಿರುವಂತದ್ದು. ತಕ್ಷಣಕ್ಕೆ ಒಂದು ಕ್ಷಣಕ್ಕೆ ಅವರೆಲ್ಲರೂ ಕೂಡ ವಿಚಲಿತಗೊಂಡ್ರು. ಆದ್ರೆ ಆ ಕ್ಷಣಕ್ಕೆ ಸಾವರಿಸಿಕೊಂಡಂತ ಅವರು ಆ ಒಂದು ಡ್ರೋನ್ ಅನ್ನ ಕಾಲಿನಿಂದ ತುಳಿದು ಕೆಳಭಾಗಕ್ಕೆ ಹಾಕಿದ್ದಾರೆ. ಆದ್ರೆ ಈ ಒಂದು ಘಟನೆಯ ಬಳಿಕ, ಅಂದ್ರೆ ಸಹಜವಾಗಿ ಈ ರೀತಿಯಾದಂತಹ ಉತ್ಸವಗಳಾಗುವಂತ ಸಂದರ್ಭದಲ್ಲಿ ಬಹಳ ಎತ್ತರದಲ್ಲಿ ಡ್ರೋನ್ಗಳನ್ನ ಹಾರಿಸುವಂತದ್ದು ಸಹಜವಾಗಿ ಅನೇಕ ಕಡೆಗಳಲ್ಲಿ ಧಾರ್ಮಿಕ ಕಡೆಗಳಲ್ಲಿ ನಡೆಯುತ್ತೆ. ಅಂದ್ರೆ ರಥೋತ್ಸವದ ಒಂದು ಪಕ್ಷಿ ನೋಟಗಳನ್ನ ಕ್ಯಾಪ್ಚರ್ ಮಾಡ್ಲಿಕ್ಕೋಸ್ಕರ. ಆದ್ರೆ ಬಹಳ ಹತ್ತಿರದಿಂದ, ಅದರಲ್ಲೂ ಕೂಡ ದೇವರು ದೇವರ ಆ ಒಂದು ರಥದ ಹತ್ತಿರಕ್ಕೆ ಬಂದು ಹಾರಿಸಿರುವಂತದ್ದು ಬಹಳ ಅಸಮಾಧಾನ ಮತ್ತು ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಯಾಕಂದ್ರೆ ಇದೊಂದು ಡ್ರೋನ್ ಆಪರೇಟರ್ ಏನಿದ್ದಾನೆ ಆತನ ನಿರ್ಲಕ್ಷ್ಯ ಮತ್ತು ಆತನ ಹುಚ್ಚಾಟದ ವಿರುದ್ಧ ಅಲ್ಲಿ ಸಾರ್ವಜನಿಕರು ಕೂಡ ಭಕ್ತರು ಕೂಡ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಈ ರೀತಿಯಾಗಿ ಆದಂತ ಸಂದರ್ಭದಲ್ಲಿ, ಅಂದ್ರೆ ಒಂದು ದೇವರ ನಡೆಯಲ್ಲಿ ಇಂತಹ ಘಟನೆಗಳಾದಾಗ ಸಹಜವಾಗಿ ಅದನ್ನ ಅಪಶಕುನದ ಮಾದರಿಯಲ್ಲೋ ಅಥವಾ ಬೇರೆ ಯಾವುದೋ ವಿಚಾರಗಳಲ್ಲಿ ಅದನ್ನ ಆ, ತೆಗೆದುಕೊಳ್ಳುವಂತದ್ದು ಕೂಡ ಇದೆ. ಹಾಗಾಗಿ ಇದರ ಬಗ್ಗೆ ಕೂಡ ಒಂದಷ್ಟು ಚಿಂತನೆಗಳಾಗ್ತಾ ಇದೆ. ಯಾಕಂದ್ರೆ ಒಂದು ದೇವರ ಕಾರ್ಯ ಆಗುವಂತ ಸಂದರ್ಭದಲ್ಲಿ ಇಂತಹ ಘಟನೆಗಳು ಆಗುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ರ ಬಗ್ಗೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳಾಗ್ತಾ ಇದೆ.
Okay
ಒಟ್ಟು ಈ ಘಟನೆಯ ವಿರುದ್ಧ, ಆ ಡ್ರೋನ್ ಆಪರೇಟರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಭಕ್ತರು ಕೂಡ ಅಸಮಾಧಾನವನ್ನ ಹೊರಹಾಕಿರುವಂತದ್ದು.
okay thank you Bharat Raj details.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.